Praise the Lord. ನನ್ನ ಎಲ್ಲಾ ಪ್ರೀತಿಯ ಸಹೋದರಿಯರಿಗೂ ಸಹೋದರರಿಗೂ ನಮ್ಮ Jesus Loves Prayer Ministries ಮೂಲಕ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹೇಗಿದ್ದೀರಿ? ಎಲ್ಲರೂ ಕ್ಷೇಮವಾಗಿದ್ದೀರಿ ಎಂಬುದಾಗಿ ನಂಬಿ ನಾನು ಕರ್ತಾದಿ ಕರ್ತನಿಗೆ ಮಹಿಮೆಯನ್ನ ಸಲ್ಲಿಸುವಳಾಗಿದ್ದೇನೆ. ಹಾಲೆಲೂಯಾ, ದೇವರಿಗೆ ಸ್ತೋತ್ರ. ಪ್ರಿಯರೇ, ಈ ಒಂದು ವಿಡಿಯೋವನ್ನ ಮಾಡ್ತಾ ಇರುವಂತದ್ದು ಎಕ್ಸಾಮ್ಸ್ ಬರೀತಿರುವಂತ ಪ್ರತಿಯೊಬ್ಬ ಮಕ್ಕಳಿಗೋಸ್ಕರವಾಗಿ ವಿಶೇಷವಾಗಿ ಈ ವಿಡಿಯೋನ ನಾವು ಮಾಡ್ತಾ ಇದ್ದೇವೆ. ಅನೇಕರಿಗೆ ಎಕ್ಸಾಮ್ಸ್ ಪ್ರಾರಂಭಗೊಂಡಿದೆ. ಇನ್ನು ಅನೇಕರು ಈಗಾಗಲೇ ಎಕ್ಸಾಮ್ಸ್ ಬರ್ದಿರುವಂತವರಾಗಿದ್ದಾರೆ. ಇನ್ನು 10th exam ಪ್ರಾರಂಭಗೊಳ್ಳುವಂತದ್ದಾಗಿದೆ. ಈ ಎಲ್ಲಾ ಎಕ್ಸಾಮ್ಸ್ ಏನೇ ಇದ್ರೂ ಕೂಡ ಎಕ್ಸಾಮ್ಸ್ ಅಂದಿದ ತಕ್ಷಣ ಎಲ್ಲರಿಗೂ ಒಂದು ಭಯ ಸ್ಟಾರ್ಟ್ ಆಗುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲರಿಗೂ ಭಯ. ಎಕ್ಸಾಮ್ಸ್ ಬರೆಯುವಂತ ಮಕ್ಕಳಿಗೆ ಅಲ್ಲ, ಅವರ ತಂದೆ ತಾಯಿಗಳಿಗೂ ಕೂಡ ಭಯ ಸ್ಟಾರ್ಟ್ ಆಗುತ್ತೆ. ಯಾಕೆ ಭಯ, ಯಾಕೆ ಭಯ ಪಡ್ತಾ ಇದ್ದಾರೆ ಅನ್ನುವಂಥದ್ದು ನಾವು ನೋಡೋದಾದ್ರೆ, ಜ್ಞಾಪಕ ಶಕ್ತಿ ಕಡಿಮೆ ಆಗುವಂಥದ್ದು. ಭಯ ಪಡೋದ್ರಿಂದ ನಾವು ಎಷ್ಟೇ ಪ್ರಯಾಸಪಟ್ಟು ಓದ್ಕೊಂಡ್ರು ಕೂಡ ನೆನಪು ಇರ್ತಾ ಇಲ್ಲ. ಅನೇಕರು ಈ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ದಾರೆ, ಹೌದಲ್ವಾ? ಪ್ರಿಯರೇ, ನನ್ನ ಸಹೋದರಿ ಸಹೋದರಿಯರೇ, ನಿಮಗೊಂದು ವಿಶೇಷವಾದಂತ ಒಂದು ಆಲೋಚನೆ ನಿಮಗೆ ಕೊಡ್ಲಿಕ್ಕೆ ನಾನು ಇಷ್ಟಪಡುವಳಾಗಿದ್ದೇನೆ. ನೀವು ಭಯ ಪಡೋದ್ರಿಂದ ನೀವು ಪ್ರಯಾಸ ಪಟ್ಟದ್ದು ವ್ಯರ್ಥವಾಗಿ ಹೋಗುತ್ತೆ. ಭಯ ಪಡುವಂತ ಅವಶ್ಯಕತೆ ಇಲ್ಲ. ದೇವರು ಹೇಳುವಂಥದ್ದನ್ನು ನಾವು ಕೇಳೋದಾದ್ರೆ, ಯಾರಿಗೆ ಜ್ಞಾನ ಕಡಿಮೆ ಆಗಿದೆಯೋ ಅವ್ರು ದೇವರ ಸಮ್ಮುಖಕ್ಕೆ ಬರೋದಾದ್ರೆ ಖಂಡಿತವಾಗಿಯೂ ದೇವರು ಜ್ಞಾನವನ್ನು ಕೊಡುವಂತ ದೇವರಾಗಿದ್ದಾರೆ. ನಾವು ಯಾಕೋಬನು ಬರೆದ ಪತ್ರಿಕೆ 1ನೇ ಅಧ್ಯಾಯ 5ನೇ ವಚನದಲ್ಲಿ ನೋಡೋದಾದ್ರೆ, ನಿಮ್ಮಲ್ಲಿ ಯಾವನಿಗಾದರೂ ಜ್ಞಾನ ಕಡಿಮೆ ಆಗಿದ್ರೆ ಆತನು ದೇವರ ಸಮ್ಮುಖಕ್ಕೆ ಬಂದು ಅಂಗಿಸದೆ ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿಯೂ ದೇವರು ಉದಾರ ಮನಸ್ಸಿನಿಂದ ಜ್ಞಾನವನ್ನು ಕೊಡುವಂತ ದೇವರಾಗಿದ್ದಾರೆ. ಆಮೇನ್. ಯಾವುದಕ್ಕೂ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಅನೇಕರಿಗೆ ಸಬ್ಜೆಕ್ಟ್ ವಿಷಯದಲ್ಲಿ ಕಷ್ಟ, ಇದು ನನಗೆ ಈ ಸಬ್ಜೆಕ್ಟ್ ಎಷ್ಟು ಹೋದ್ರೂ ಅರ್ಥನೇ ಆಗ್ತಾ ಇಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ಕೂಡ ನೀವು ಅನೇಕರಿದ್ದೀರಿ.
ಆದ್ರೆ ಯಾವಾಗ ನೀವು ದೇವರ ಸಮ್ಮುಖಕ್ಕೆ ಬಂದು ನಿಮ್ಮ ಪ್ರಯಾಸದ ಒಟ್ಟಿಗೆ ನಿಮ್ಮ ಪ್ರಯತ್ನದ ಮೂಲಕವಾಗಿ ಆತನ ಸಮ್ಮುಖಕ್ಕೆ ಬಂದು ನೀವು ಪ್ರಾರ್ಥಿಸೋದಾದ್ರೆ ಖಂಡಿತವಾಗಿಯೂ ದೇವರ ಜ್ಞಾನವನ್ನು ಕೊಡ್ಲಿಕ್ಕೆ ಶಕ್ತನಾಗಿದ್ದಾನೆ. ಮುಖ್ಯವಾಗಿ ಜ್ಞಾಪಕ ಶಕ್ತಿಯನ್ನ ದೇವರು ಕೊಡುವಂತ ದೇವರಾಗಿದ್ದಾರೆ. ಆಮೇನ್. ಆ ಒಂದು ಸಮಯ ಉನ್ನತವಾದಂತ ಸಮಯ. ಈ ವರ್ಷವೆಲ್ಲ ನಾವೆಷ್ಟೋ ಪ್ರಯಾಸ ಪಡ್ತಾ ಇದ್ದೇವೆ. ಕೆಲವೊಂದು ಸಂದರ್ಭಗಳಲ್ಲಿ ಹುಷಾರಿಲ್ಲ ಅಂದ್ರೂ ನಾವು ಕ್ಲಾಸಸ್ ಅಟೆಂಡ್ ಮಾಡುವಂತ ಸ್ಥಿತಿಯಲ್ಲೂ ಕೂಡ ಅನೇಕರು ಇರ್ತೀರಿ, ಹೌದಾ? ಆದ್ರೆ ನಿಮ್ಮ ಪ್ರಯಾಸವನ್ನ ದೇವ್ರು ನೋಡ್ತಿದ್ದಾರೆ. ಖಂಡಿತವಾಗಿ ಯಾರೆಲ್ಲ ಪ್ರಯತ್ನವನ್ನ ಪಟ್ಟು ಪ್ರಯಾಸ ಪಡ್ತಾರೋ ಅವರು ದೇವರ ಸಮ್ಮುಖಕ್ಕೆ ಬಂದು ತಮ್ಮನ್ನು ತಾವು ಒಪ್ಪಿಸಿಕೊಟ್ಟು ಪ್ರಾರ್ಥಿಸುವಾಗ ಖಂಡಿತವಾಗಿಯೂ ಉನ್ನತವಾದ ಉತ್ತೀರ್ಣರಾಗಿ ದೇವರು ತಿದ್ದಿ ನಡೆಸ್ತಾರೆ ಪ್ರಿಯ. ಇನ್ನು ಕೆಲವೊಬ್ರು ಇರ್ತಾರೆ, ಯಾವ ಪ್ರಯಾಸವೂ ಪಡೋದಿಲ್ಲ, ದೇವರೇ ಎಲ್ಲ ನೋಡ್ಕೊಳ್ತಾರೆ, ದೇವರೇ ಕಾರ್ಯ ಮಾಡ್ತಾರೆ ಅಂತ ಆವತ್ತಿಂದ ಪ್ರಾರ್ಥನೆಯನ್ನೇ ಪ್ರಾರ್ಥನೆ ಮಾಡುವಂತದ್ದನ್ನ ನಾವು ನೋಡ್ತೇವೆ. ಪ್ರಯಾಸ ಇಲ್ಲದೆ ದೇವರು ಪ್ರತಿಫಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಪ್ರಯತ್ನ ಪ್ರಯಾಸವೂ ಕೂಡ ಇರಬೇಕು. ಆವಾಗ್ಲೇ ದೇವರು ಕೂಡ ಉನ್ನತವಾಗಿ ನಮ್ಮನ್ನು ಆಶೀರ್ವದಿಸುವಂತ ದೇವರಾಗಿದ್ದಾರೆ. ಮೊದಲನೇದಾಗಿ ನಿಮಗೊಂದು ಕೆಲವೊಂದು ಟಿಪ್ಸ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಎಕ್ಸಾಮ್ ಬರಿತಾ ಇರುವಂತವ್ರು, ಎಕ್ಸಾಮ್ ಬರೀಲಿಕ್ಕಿರುವಂತವ್ರು, ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ನಿಮಗೆ ಕಷ್ಟವೇ ಅಂತ ಅನಿಸ್ಬೋದು. ನೀವು ಪ್ರಯಾಸ ಪಟ್ಟು ಓದ್ಕೊಂಡಿದ್ದೆಲ್ಲವನ್ನ ಪ್ರಾರ್ಥನಾ ಪೂರ್ವಕವಾಗಿ ಎಕ್ಸಾಮ್ ಹಾಲಿಗೆ ಹೋದ್ಮೇಲೆ ಮೊದಲು ಪ್ರಾರ್ಥನಾ ಪೂರ್ವಕವಾಗಿ ಕ್ವಶನ್ ಪೇಪರ್ನ ಓಪನ್ ಮಾಡಿ. ಯಾವ ಒಂದು questions first main, second main, third main, fourth main ಈ ರೀತಿ ಕೊಟ್ಟಿರ್ತಾರೆ. ಯಾವ ಒಂದು ಮೈನಲ್ಲಿ ನಿಮಗೆ ಯಾವ ಫಸ್ಟ್ ಮೈನು, ಸೆಕೆಂಡ್ ಮೈನ್ ಯಾವುದೇ ಆಗಿರ್ಬೋದು, ಯಾವುದಕ್ಕೆ ಆನ್ಸರ್ ನಿಮಗೆ ಗೊತ್ತು ಅದು ಆ ಕ್ವಶನ್ ಹಾಕಿ, ಫಸ್ಟ್ ಮೈನ್ ಹಾಕಿ, ಆ ಕ್ವಶನ್ ನಂಬರ್ ಹಾಕಿ ಮೊದಲು ನಿಮಗೆ ಗೊತ್ತಿರುವಂತ ಆನ್ಸರ್ ಅನ್ನ ಬರೀರಿ. ಅದಾದ್ಮೇಲೆ ಎಲ್ಲ ಗೊತ್ತಿರುವಂತ ಆನ್ಸರ್ ಅನ್ನ ಕಂಪ್ಲೀಟ್ ಮಾಡಿ. ತದನಂತರ ನಿಮಗೆ ಗೊತ್ತಿಲ್ಲದೆ ಇರುವಂತದನ್ನ ಒಂದು ಶಾಂತದ ರೀತಿಯಲ್ಲಿ ಕುತ್ಕೊಂಡು ಆಲೋಚನೆ ಮಾಡಿ. ಖಂಡಿತವಾಗಿಯೂ ಯಾವುದೋ ಒಂದು ಸಂದರ್ಭದಲ್ಲಿ ನೀವು ಕೇಳಿರುವಂತದನ್ನ ನಿಮಗೆ ಜ್ಞಾಪಕಕ್ಕೆ ತಂದೇ ತರ್ತಾರೆ ದೇವ್ರು. ಆ ಒಂದು ಸಂದರ್ಭ ನೀವು ಆನ್ಸರ್ ಬರಿಬೋದು. ಕೆಲವೊಬ್ರು ಮಾಡುವಂತ ಒಂದು ಪ್ರಾಬ್ಲಮ್ ಮಾಡ್ಕೊಳ್ಳುವಂಥದ್ದು ಏನಂದ್ರೆ, ಕ್ವಶನ್ ಪೇಪರ್ ನೋಡಿದ ತಕ್ಷಣ ಅವ್ರಿಗೆ ಗೊತ್ತಿಲ್ಲದೆ ಇರುವಂತ ಆ ಒಂದು ಕ್ವಶನ್ ಬಂದ್ಬಿಟ್ರೆ ಅಲ್ಲೇ ಒಂದು ಭಯಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ, ಅವ್ರಿಗೆ ಭಯಕ್ಕೆ ಒಳಗಾಗ್ತಾರೆ. ಗೊತ್ತಿರುವಂತ ಆನ್ಸರ್ ಕೂಡ ಕರೆಕ್ಟ್ ಆಗಿ ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದೊಂದು ಪ್ರಾಬ್ಲಮ್ ಆಗತ್ತೆ. ಇನ್ನೊಂದು, ನೀವು ಅದೇ ಆಲೋಚನೆ ಮಾಡಿ, ಅಯ್ಯೋ ನನಗೆ ಗೊತ್ತಿಲ್ಲ ಏನಪ್ಪಾ ಏನಪ್ಪಾ ಅಂತ ಆಲೋಚನೆ ಮಾಡ್ಕೊಂಡು ಕುತ್ಕೊಳ್ಳೋದಾದ್ರೆ ಗೊತ್ತಿರುವಂತ ಆನ್ಸರ್ ಬರೀಲಿಕ್ಕೂ ಕೂಡ ನಿಮಗೆ ಟೈಮ್ ಸಿಗಲ್ಲ. ಅದಕ್ಕೋಸ್ಕರವಾಗಿ ನಿಮಗೆ ಗೊತ್ತಿರುವಂತ ಪ್ರತಿಯೊಂದು ಪ್ರಶ್ನೆಗೂ ಮೊದಲು ಉತ್ತರವನ್ನ ಬರೆದು ಬಿಡಿ.
ಅದಾದ ನಂತರ ಗೊತ್ತಿಲ್ಲದೆ ಇರುವಂಥದ್ದನ್ನ ಸ್ವಲ್ಪ ಸಮಯ ಕೂತು ಆಲೋಚನೆ ಮಾಡಿ, ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವುದೋ ಒಂದು ಸಂದರ್ಭದಲ್ಲಿ ಆ ವರ್ಷವಿಡೀ ನೀವು ಸ್ಕೂಲಿಗೆ ಹೋಗಿರ್ತೀರಿ, ಯಾವುದೋ ಒಂದು ಸಂದರ್ಭ ನೀವು ಓದೇ ಓದಿರ್ತೀರಿ, ಓದಲ್ಲೇ ಇರುವಂತ ಕ್ವಶನ್ಸ್, ನಿಮಗೆ ಪಾಠ ಮಾಡ್ದಲ್ಲೇ ಇರುವಂತ ಕ್ವಶನ್ಸ್ ಬರೋದೇ ಇಲ್ಲ, ಹೌದಾ? ದೇವ್ರು ಖಂಡಿತವಾಗಿಯೂ ಜ್ಞಾಪಕ ಕೊಡ್ತಾರೆ. ಆ ಜ್ಞಾಪಕಾರ್ಥವಾಗಿ ನೀವು ಆ ಜ್ಞಾಪದ ರೀತಿಯಲ್ಲಿ ನೀವು ಅದನ್ನ ಉತ್ತರವನ್ನ ಬರಿಬೋದು. ಇದು ನನ್ನ ಒಂದು ಸಜೆಷನ್ ನಿಮಗಾಗಿದೆ. ಎಂದಿಗೂ ಕೂಡ ಕಳವಳಗೊಳ್ಬೇಡ್ರಿ, ದೇವರ ಸಮ್ಮುಖಕ್ಕೆ ಬನ್ನಿ. ನಾವು ನಿಮಗೋಸ್ಕರ ನಿಮಗಾಗಿ ಪ್ರಾರ್ಥನೆ ಮಾಡುವಂತವರಾಗಿದ್ದೇವೆ, ನೀವು ಕೂಡ ಪ್ರಾರ್ಥನೆ ಮಾಡಿ. ಇನ್ನೊಂದು ವಿಚಾರ ಅಂದ್ರೆ, ಈಗಾಗಲೇ ಎಕ್ಸಾಮ್ಸ್ ಬರ್ದೆ, ನಮ್ಮ ಎಕ್ಸಾಮ್ಸ್ ಮುಗ್ದಿದೆ ಅನ್ನುವಂಥವ್ರು ಕೂಡ ನಿಮಗೋಸ್ಕರ ಕೂಡ ನಾವು ಪ್ರಾರ್ಥನೆ ಮಾಡುವವರಾಗಿದ್ದೇವೆ. ಎಕ್ಸಾಮ್ಸ್ ಬರ್ದಂಥವ್ರು ಕೂಡ ಒಂದು ಟೆನ್ಷನ್ ಇರುತ್ತೆ, ರಿಸಲ್ಟ್, ಅಯ್ಯೋ ಎಕ್ಸಾಮ್ಸ್ ಏನೋ ಬರ್ದಿದ್ದೀನಿ, ಹೇಗ್ ಬರುತ್ತೆ ಏನೋ ರಿಸಲ್ಟ್, ಅವರಲ್ಲಿ ಅವ್ರ ನಂಬಿಕೆ ಕಳ್ಕೊಳ್ತಾರೆ. Don't worry ನನ್ನ ಸಹೋದರ ಸಹೋದರಿಯೇ, ನೀವು ಎಕ್ಸಾಮ್ಸ್ ಬರೆದ್ರೆ ಖಂಡಿತ ದೇವರು ನಿಮಗೆ ಉತ್ತೀರ್ಣವನ್ನು, ನೀವು ಪ್ರಯಾಸ ಪಡೋದಾದ್ರೆ ಖಂಡಿತ ನಿಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ನಿಮ್ಮ ಒಂದು ರಿಸಲ್ಟ್ಗೋಸ್ಕರ ಕೂಡ ನಾವು ಪ್ರಾರ್ಥನೆ ಮಾಡುವವರಾಗಿದ್ದೇವೆ. ಈ ಒಂದು ವಿಡಿಯೋ ಯಾರೆಲ್ಲ ಎಕ್ಸಾಮ್ಸ್ ಬರೀತಾ ಇದ್ದೀರೋ ಅವರೆಲ್ಲರಿಗೋಸ್ಕರವಾಗಿ ವಿಡಿಯೋ ಮಾಡ್ತಾ ಇದ್ದೇವೆ. ಎಕ್ಸಾಮ್ಸ್ ಅಂತ ಪ್ರತಿಯೊಬ್ಬರಿಗೂ ಕೂಡ ನೀವು ಹಂಚಿ ಶೇರ್ ಮಾಡಿ. ಪ್ರಿಯ ತಂದೆ ತಾಯಿಗಳೇ, ನೀವು ನಿಮ್ಮ ಮಕ್ಕಳನ್ನ ಪ್ರೋತ್ಸಾಹಿಸ್ಬೇಕು. ಮತ್ತೊಬ್ಬರಿಗೆ ಕಂಪೇರ್ ಮಾಡಿ ಯಾವತ್ತಿಗೂ ಮಾತನಾಡಬೇಡಿ. ನಿಮಗೂ ಟೆನ್ಷನ್ ಇರುತ್ತೆ, ನಿಮಗೂ ಒಂದು ಭಯ ಇರುತ್ತೆ, ನನ್ನ ಮಕ್ಳು ಹೇಗ್ ಬರೀತಾರೋ ಏನೋ ಎಂಬುದಾಗಿ, ಓದಲ್ಲ ಅಂತ ಹೇಳಿ ಯಾವತ್ತಿಗೂ ಮಕ್ಕಳ ಒಂದು ಮಧ್ಯದಲ್ಲಿ ಎಕ್ಸಾಮ್ ಸಮಯದಲ್ಲಿ ಅವನ ನೆಗೆಟಿವ್ ಆಗಿ ಮಾತನಾಡಬೇಡಿ. ದಡ್ಡ ಎಂಬುದಾಗಿಯೋ, ನೀನು ಓದ್ಲಿಕ್ಕೆ ಬರಲ್ಲ ಎಂಬುದಾಗಿಯೋ, ನೀನು ಇಷ್ಟೇ ಎಂಬುದಾಗಿಯೋ, ಇಂಥ ಮಾತುಗಳನ್ನ ಅವರ ಮುಂದೆ ನೀವು ಮಾತನಾಡ್ಲೇ ಕೂಡ್ದು. ಅವ್ರನ್ನ ಪ್ರೋತ್ಸಾಹಿಸಿ. ಖಂಡಿತವಾಗಿ ಆ ಪ್ರೋತ್ಸಾಹದ ಮೂಲಕ ಅವರು ಇನ್ನೂ ಹೆಚ್ಚಾಗಿ ಓದ್ಲಿಕ್ಕೆ ಸಹಾಯವಾಗುತ್ತೆ. ನೀನ್ ಚೆನ್ನಾಗ್ ಬರೀತೀಯಾ, ನೀನ್ ಧೈರ್ಯವಾಗಿರು, ನಾನ್ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ ಎಂಬುದಾಗಿ ನೀವು ಅವರಿಗೆ ಪ್ರೋತ್ಸಾಹ ಕೊಟ್ರೆ ಖಂಡಿತವಾಗಿಯೂ ಅವ್ರು ಉನ್ನತವಾಗಿ ಆಶ್ವಸಿಸಲ್ಪಡ್ತಾರೆ, ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಕೂಡ ಭಯಪಡುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಮಕ್ಕಳಿಗೋಸ್ಕರವಾಗಿ ಪ್ರಾರ್ಥನೆ ಮಾಡಿ. ನಾವೆಲ್ಲರೂ ಎಕ್ಸಾಮ್ಸ್ ಬಂತ ಪ್ರತಿ ಮಕ್ಕಳಿಗೋಸ್ಕರ ಪ್ರಾರ್ಥನೆ ಮಾಡುವವರಾಗಿದ್ದೇವೆ. ಮತ್ತೊಂದು ಎಕ್ಸಾಮ್ಸ್ ಬರೆದಂತವ್ರಿಗೂ ಕೂಡ ಒಳ್ಳೆ ರಿಸಲ್ಟ್ಗಾಗಿ ಕೂಡ ನಾವು ಪ್ರಾರ್ಥನೆ ಮಾಡುವಂತವ್ರಾಗಿದ್ದೇವೆ. ಆಮೇನ್. ಈ ಒಂದು ವಿಡಿಯೋನ ನಿಮಗೆ ತಿಳಿದಂತವ್ರು, ತಿಳಿಯದಂತವ್ರು, ನಿಮ್ಮ ಅಕ್ಕಪಕ್ಕದವ್ರು ಎಷ್ಟೋ ಜನ ಎಕ್ಸಾಮ್ಸ್ ಬರೆಯುವಂತವ್ರಾಗಿದ್ದಾರೆ. ನಮ್ಮ ಕುಟುಂಬದಲ್ಲಿ ಯಾರಿಲ್ಲಪ್ಪ ಎಕ್ಸಾಮ್ಸ್ ಬರೆಯೋರು ಅಂತ ಅನ್ನದಲ್ಲೇ ನಿಮ್ಮ ಬಂಧುಗಳಲ್ಲಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ನಿಮ್ಮ ಸಭೆಯಲ್ಲಿರುವಂತ ಮಕ್ಕಳಾಗಿರ್ಬೋದು, ಎಕ್ಸಾಮ್ಸ್ ಬರೆಯುವಂಥವ್ರಿಗೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ. ಖಂಡಿತವಾಗಿಯೂ ದೇವರ ಮೂಲಕ ಆಶ್ವಾಸಿಸಲ್ಪಡ್ತಾರೆ. ಅದು ಮಾತ್ರವಲ್ಲ, ನೀವು ನಿಮ್ಮ ಹೆಸರನ್ನ ಮತ್ತೆ ನೀವು ಬರ್ತಿರಂತ ಎಕ್ಸಾಮ್ಸ್, ನಿಮ್ಗೆ ಯಾವುದೇ ಸಬ್ಜೆಕ್ಟ್ ಕಷ್ಟ ಆಗಿದ್ರು ಕೂಡ ಅದನ್ನ ಮೆನ್ಷನ್ ಮಾಡಿ ನಿಮ್ಮ ಹೆಸರನ್ನ ಕಮೆಂಟ್ ನಲ್ಲಿ ತಿಳಿಸಿಕೊಡಿ. ನಿಮಗಾಗಿ ನಾವು ಪ್ರಾರ್ಥನೆ ಮಾಡುವಂತವರಾಗಿದ್ದೇವೆ. ಯಾರೇ ಎಕ್ಸಾಮ್ಸ್ ಬರೀತಿದ್ರು ನಿಮ್ಮ ಹೆಸರನ್ನ ಕಮೆಂಟ್ ನಲ್ಲಿ ತಿಳಿಸಿ, ನಿಮಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಪರ್ಸನಲ್ ಆಗಿ ನೀವು ಮಾತಾಡ್ಬೇಕು ಅಂತ ಎನ್ಸೋದಾದ್ರೆ ಕೆಳಗೆ ಸ್ಕ್ರೋಲ್ ಆಗ್ತಿರುವಂತ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಪರ್ಸನಲ್ ಆಗಿ ನಿಮ್ಮೊಟ್ಟಿಗೆ ಮಾತನಾಡಿ ನಿಮಗಾಗಿ ನಾವು ಭಾರ ಉಳ್ಳವರಾಗಿ ಪ್ರಾರ್ಥನೆ ಮಾಡುವಂತವರಾಗಿದ್ದೇವೆ.
ಆಮೇನ್. ದೇವರು ನಿಮ್ಮನ್ನ, ಕುಟುಂಬವನ್ನ ಹೇರಳವಾಗಿ ಆಶ್ವಸಿಸಿ, ಒಳ್ಳೆ ಜ್ಞಾನದಿಂದ ದೇವರು ನಿಮ್ಮ ತುಂಬಿಸಿ ಒಳ್ಳೆ ರೀತಿಯಾಗಿ ಮುನ್ನಡೆಸಲಿ. Praise Lord. ಪ್ರಾರ್ಥಿಸಿಕೊಳ್ಳೋಣ. ಪರಿಶುದ್ಧರಾದಂತ ದೇವರೇ ಸ್ತೋತ್ರ. ಅಪ್ಪ, ಈ ಒಂದು ವಿಡಿಯೋ ಮಾಡ್ತಿರುವಂತ ಉದ್ದೇಶ ಎಕ್ಸಾಮ್ಸ್ ಬರೆದ ಪ್ರತಿಯೊಬ್ಬರ ಮಕ್ಕಳಿಗೋಸ್ಕರವಾಗಿ ಅಪ್ಪ ನಿನ್ನ ಜ್ಞಾನವನ್ನ ಆ ಮಕ್ಕಳಿಗೆ ಒದಗಿಸಿಕೊಟ್ಟು ಅಪ್ಪ ಒಳ್ಳೆ ರೀತಿಯಲ್ಲಿ ಎಕ್ಸಾಮ್ಸ್ ಬರುವಂತ ಕೃಪೆ ಕೊಡು. ಸಮಸ್ಯೆ ಕರಗಳಿಗೆ ಒಪ್ಪಿಸಿಕೊಟ್ಟು ಬೇಡಿ ಹೊಂದಿದ್ದೇವೆ ಪರಲೋಕದ ತಂದೆಗೆ. ಆಮೇನ್. Praise the Lord.